Hello, hi, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಹಣವನ್ನು ಒಂದು ಡಬಲ್ ಮಾಡುವಂತಹ ಗುಟ್ಟನ್ನು ನಾನು ನಿಮಗೆಲ್ಲರಿಗೂ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದರಲ್ಲಿ ಹೌಸ್ ವೈಫ್ ಹಾಗೆ ವರ್ಕಿಂಗ್ ವುಮನ್ಗಳಿಗೆ ಇದು ಒಂದು ತುಂಬ ಹೆಲ್ಪ್ ಆಗುವಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಅಂದರೆ ಡಬಲ್ ಆಗೋ ಥರ ಅಂತ ಅಂದರೆ ಡಬಲ್ ಆಗೋಕ್ಕೆ ನಾವು ಯಾವ ರೀತಿಯಾದಂತಹ ಕೆಲವೊಂದೊಂದು ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ಅಮೌಂಟು ಡಬಲ್ ಆಗೋದು ಅಂದರೆ ಯಾರು ತಾನೇ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ಎಲ್ಲರೂ ಕೂಡ ಬಾಯಿ ಕಣ್ಣು ಬಿಟ್ಕೊಂಡು ಹೌದಪ್ಪ ನಮ್ಮ ಹಣವೂ ಕೂಡ ಜಾಸ್ತಿ ಆಗಬೇಕು ಅಂದ್ಕೊಂಡು ಚೀಟಿ ಹಾಕೋದು ಅಥವಾ ಬಡ್ಡಿ ಬಿಡೋದು ಈ ರೀತಿಯಾಗಿ ಮಾಡ್ತೀರಾ. ಇದ್ರ ಬದಲು ಕೆಲವೊಂದೊಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಡಬಲ್ ಆಗಿ ಇರುವಂತಹ ಅಮೌಂಟು ಕೂಡ ನಾವು ಉಳಿಸ್ಬೋದು. ಹಾಗೆ ಹಲವಾರು ಜನ ಎಷ್ಟೋ ರೀತಿಯಾಗಿ ಅಮೌಂಟನ್ನು ಕಳ್ಕೊಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಎಷ್ಟೊಂದು ಇವಾಗ ಆನ್ಲೈನ್ ಗೇಮ್ ಆಗಿರ್ಬೋದು ಅಥವಾ ಚೈನ್ ಲಿಂಕ್ಸ್ ಅದು ಇದು ಏನೇನೋ ಆಟಗಳು ಆನ್ಲೈನಲ್ಲಿ ಬಂದು ಡೆಪಾಸಿಟ್ ಮಾಡೋದು ಅಥವಾ ಶೇರು ಈ ರೀತಿಯಾಗಿ ಡೆಪಾಸಿಟ್ ಮಾಡಿ ಮಾಡಿ ಕಳ್ಕೊಳ್ಳೋ ಬದಲು ಈ ರೀತಿಯಾದಂತಹ ಟಿಪ್ಗಳನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಹಣವೂ ಕೂಡ ಒಂದು ಸ್ವಲ್ಪ ಜಾಸ್ತಿ ಬೆಳೀದೇ ಇರ್ಬೋದು, ಸ್ವಲ್ಪ ಬೆಳೆಯುತ್ತೆ ಹೌದು, ಆದರೆ ಒಂದು ಕಡೆ ಸೇಫಾಗಂತೂ ಇರುತ್ತೆ. ನಾನೊಂದು ಪುಟಾಣಿ ಎಕ್ಸಾಂಪಲ್ ಹೇಳ್ತೀನಿ, ಅದರಲ್ಲಿ ನಿಮಗೆ ಗೊತ್ತಾಗ್ಬೋದು ಅಂತ ನಾನು ಅನ್ಕೋತೀನಿ. ಮೊದಲನೇದಾಗಿ ಒಂದು ಮನೆಯಲ್ಲಿ ಒಂದು 5 ವರ್ಷ ಅಥವಾ 5ರಿಂದ 10 ವರ್ಷದ ಹಿಂದೆ ಒಬ್ಬ ಗಂಡ ಏನು ಮಾಡಿದ್ದಾರೆ, ಒಂದು ಕಾರ್ನ ಬೈ ಮಾಡಿದ್ದಾರೆ 4 ಲಕ್ಷಕ್ಕೆ. ಸೊ ಅದೇ ಮನೆಯ ಒಂದು ಒಡತಿ ಅಂದರೆ ಹೆಂಡತಿ ಏನು ಮಾಡಿದಾಳೆ, 4 ಲಕ್ಷಕ್ಕೆ ಒಡವೆನ ತಗೊಂಡಿದ್ದಾರೆ. ಸೊ 10 ವರ್ಷ ಕಳೀತು, ಇವಾಗ ಅದೇ ಕಾರನ್ನು ರೀಸೇಲ್ ಮಾಡಬೇಕು ಅಂತ ಹೋಗ್ತಾರೆ ಗಂಡ. ಸೊ ಇವಾಗ ಕಾರಿನ ಬೆಲೆ ಬಂದು 1.5 ಲಕ್ಷ ಆಗಿದೆ. ಸೊ ಇಳಿದಿದೆ ಅಮೌಂಟ್, ಪ್ರೈಸ್ ಬಂದು ಇಳಿದಿದೆ. ಅದೇ 4 ಲಕ್ಷ ಡೆಪಾಸಿಟ್ ಮಾಡಿ ಹೆಂಡತಿ 4 ಲಕ್ಷದ ಒಡವೆನ ತಗೊಂಡಿದ್ಲು. ಸೊ ಅದು ಇವಾಗ 12 ಲಕ್ಷ ಆಗಿದೆ. ಸೊ ಯಾವುದು ಅಮೌಂಟ್ ಜಾಸ್ತಿ ಆಗಿರೋದು, ಹಾಗೆ ಯಾವ ಅಮೌಂಟ್ ಬೆಳೆದಿರೋದು, ಇಷ್ಟರಲ್ಲೇ ನಿಮಗೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಸೊ ಎಸ್, ಹೌದು, ನಾವು ಒಂದು ಹಣವನ್ನು ಕಾಪಾಡ್ಕೋಬೇಕಾದ್ರೆ ನಾವು ಏನಪ್ಪ ಮಾಡಬೇಕು ಅಂದರೆ ಮುಂದೆ ಬೆಳೆಯುವಂತಹ ಜಾಗಕ್ಕೆ, ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಹತ್ರ ಒಂದು 10 ಲಕ್ಷ ಇದೆ ಅಂತ ಅಂದರೆ ಯಾರಿಗಾರು ಬಡ್ಡಿ ಕೊಡೋದು ಅಥವಾ ಇನ್ನೇನೋ ಮಾಡೋದು, ಯಾರಿಗಾರು ಸಂಬಂಧಿಕರು ಕೊಡೋದು, ಎಲ್ಲೋ ಒಂದು ಕಡೆ ಸೇಫಾಗಿರುತ್ತೆ ಅಂತ, ಇಲ್ಲ ಬ್ಯಾಂಕ್ನಲ್ಲಿ ಇಟ್ಬಿಡೋದು, ಈ ರೀತಿಯಾಗಿ ಮಾಡೋ ಬದಲು ನನ್ನ ಪ್ರಕಾರ ಆ ಹಣವನ್ನು ಏನು ಬ್ಯಾಂಕಲ್ಲಿ ಇಟ್ಕೊತಿರಲ್ಲ, ಸೊ ಅದೇ ಹಣಕ್ಕೆ ನೀವು ಒಂದು ಸ್ವಲ್ಪ ಚಿನ್ನನ ಪರ್ಚೇಸ್ ಮಾಡಿಬಿಟ್ಟು ಬ್ಯಾಂಕ್ ಲಾಕರ್ನಲ್ಲಿ ಇಡೋದ್ರಿಂದ, ಈಗ ಗೋಲ್ಡ್ ಬಿಸ್ಕೆಟ್ಗಳೆಲ್ಲ ಬರುತ್ತಲ್ಲ, ಗೋಲ್ಡ್ ಬಿಸ್ಕೆಟು ಅಥವಾ ಕಾಯಿನ್ಸು ಈ ರೀತಿಯಾಗಿ ನೀವು ಪರ್ಚೇಸ್ ಮಾಡಿ, ಇಲ್ಲ ಗೋಲ್ಡ್ ಬಾಂಡ್ ಅಂತಲೇ ಕೊಡ್ತಾರೆ, ಓಕೆನಾ. ಬಾಂಡ್ ಅಂದರೆ ಗೋಲ್ಡ್ ಬಾಂಡ್ ಅಂದರೆ ಆ ಎಷ್ಟು ಗೋಲ್ಡ್ಗೆ ನಾವು ಇಷ್ಟು ಕೊಟ್ಟು ನಾನು ಈ ಒಂದು ಬಾಂಡನ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ತಗೊಂಡು ಲಾಕರ್ನಲ್ಲಿ ಇಟ್ಬಿಡೋದು. ಅದನ್ನು ನೆಕ್ಸ್ಟ್ ಅದು ಮೆಚೂರ್ ಆದಾಗ ಅವರೇ ಕಾಲ್ ಮಾಡಿ ತಿಳಿಸ್ತಾರೆ. ಸೊ ಆವಾಗ ನಾವು ಅದನ್ನು ತೆಗೆದು ಗೋಲ್ಡನ್ನು ಮಾಡಿಸ್ಕೊಬೋದು. ಈ ರೀತಿಯಾಗಿರುವಂತಹದ್ದು ಒಂದು ಟಿಪ್ ಇದೆ. ಹಾಗೆ ಇನ್ನೊಂದು ಟಿಪ್ ಬಂದು ಬೆಳೆಯುವಂಥ ಜಾಗ, ಬೆಳೆದೇ ಇರುವಂತಹ ಜಾಗ ಅಲ್ಲ, ಬೆಳೆದಿರುವಂತಹ ಜಾಗ ಇಲ್ಲ ಬೆಳೀತಾ ಇರುವಂತಹ ಜಾಗದಲ್ಲಿ ಎಲ್ಲಾದರೂ ಒಂದು ಹಾಫ್ ಸೈಟನ್ನು ತೆಗೆದು ಬಿಟ್ಬಿಡೋದು. ಒಂದು 6 ಲಕ್ಷ 7 ಲಕ್ಷಕ್ಕೆ ಒಂದು ಹಾಫ್ ಸೈಟ್ ಬರುತ್ತೆ. ಓಕೆ, ಇನ್ನು ಬೆಳೆಯುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ ಇರಬೇಕು ಆ ಜಾಗ. ಆ ಜಾಗದಲ್ಲಿ ನೀವು ತೆಗೆದುಕೊಂಡು ಆ ಅರ್ಧ ಸೈಟನ್ನು 6-7 ಲಕ್ಷಕ್ಕೆ ತಗೊಂಡು ಬಿಡ್ತು ಅಂತ ಅಂದರೆ ನಿಮಗೆ ಪಕ್ಕಾ ಅದು 5ರಿಂದ 10 ವರ್ಷ ಆದ ನಂತರ ಪಕ್ಕಾ ನಿಮಗದು ಬೆಳೆದೇ ಬೆಳೆಯುತ್ತೆ. ಒಂದು 10ರಿಂದ 15 ಲಕ್ಷಕ್ಕಾದರೂ ಹೋಗುತ್ತೆ. ಈ ಎರಡು ಕೆಲಸವನ್ನು ನೀವು ಮಾಡಿದ್ರೆ ಹಣ ತುಂಬ ಉಳಿತಾಯ ಆಗುತ್ತೆ. ಹಾಗೆ ಇನ್ನೊಂದೇನು ಅಂತಂದರೆ ಹಣ ಎಲ್ಲೂ ಪೋಲಾಗಲ್ಲ, ಯಾರೂ ತೊಗೊಂಡೋಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಫ್ರೆಂಡ್ಸ್ಗೋ ಯಾರಿಗಾದ್ರೂ ಕೊಟ್ಟರೆ ನೀವು ದುಡ್ಡನ್ನು ಬಡ್ಡಿಗೆ ಇಷ್ಟು ಪರ್ಸೆಂಟ್ಗೆ ಅಂತ ಅಂದ್ಕೊಳ್ಳಿ, ಓಕೆನಾ? ಅದು ಬೆಳೆಯೋದು ಇಲ್ಲ, ಕೊಟ್ಟಿರೋದನ್ನ ಬಡ್ಡಿ ಕೊಡ್ತಾ ಇರ್ತಾರೆ, ಇಲ್ಲ ಕೈ ಎತ್ಬಿಟ್ರೆ ಮುಗ್ದೇ ಹೋಯ್ತು ಅಲ್ವಾ? ಅದೇ ಒಂದು ಚಿನ್ನವನ್ನು ತಗೊಂಡು ನಾವು ಒಂದು ಕಡೆ ಜೋಪಾನವಾಗಿ ಲಾಕರಲ್ಲೋ ಎಲ್ಲಾದರೂ ಇಟ್ಟರೆ ಅದು ಚಿನ್ನಕ್ಕೆ ನಾವು ಹಾಕಿರುವಂತಹ ಒಂದು ದುಡ್ಡು ಯಾವತ್ತೂ ವೇಸ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಈ ಎರಡು ಟಿಪ್ಪನ್ನ ನೀವು ಫಾಲೋ ಮಾಡಿ, ಹಣವೂ ಕೂಡ ಡಬಲ್ ಆಗುತ್ತೆ. ಹಣ ಹೇಗೆ ಚಿಕ್ಕ ಚಿಕ್ಕದ್ರಿಂದ ಡಬಲ್ ಮಾಡೋದು, ಒಂದೊಂದು ರೂಪಾಯಿನೂ ಕೂಡ ಡಬಲ್ ಆಗುತ್ತೆ, ಓಕೆನಾ? ಇವತ್ತು 1 ರೂಪಾಯಿ ಕೊಟ್ಟು ತೊಗೊಂಡಿರ್ತೀರ ಅಂದರೆ ಅದು ನಾಳೆ 5 ರೂಪಾಯಿಗೆ ಸಮ ಇರುತ್ತೆ. ಸೊ 1 ರೂಪಾಯಿಯಿಂದ 5 ರೂಪಾಯಿ ಡಬಲ್ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಸೊ ನಿಮಗೆ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಈ ಟಿಪ್ನ ಫಾಲೋ ಮಾಡಿ. ಹಾಗೆ ಯಾರ್ಯಾರು ಎಷ್ಟೆಷ್ಟು ಸೇವ್ ಮಾಡ್ತೀರಾ ಅನ್ನೋದನ್ನ ನೋಡೋಣ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. Bye bye, take care.